ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮೈಸೂರು ಹುಡುಗಿ Ramya Ramesh Achar. ಸೊ ಇವತ್ತಿನ ಡೈಲಿ ವ್ಲಾಗ್ ಬಂದು ನಾನು ಟೆಂಪಲ್ಗೆ ಹೋಗಬೇಕು. ಸೊ ಈಗ ಸ್ನಾನಕ್ಕೆ ಹೋಗ್ತಿದ್ದೆ. ಸೊ ಎಷ್ಟು ಮಳೆ ಬರ್ತಿದೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ಒಳ್ಳೆ ಸಂಜೆ ಥರ ವೆದರ್ ಕಾಣಿಸ್ತಿದೆ. ಸೊ
ಈಗ ನೋಡ್ತಿರ್ಬೋದು ಎಷ್ಟು ಮಳೆ ಬರ್ತಿದೆ ಅಂತ ಅಂದರೆ ಮೈಸೂರಲ್ಲಿ ಹೆವಿ ಬರ್ತಿದೆ. ಈಚೆ ಹೋಗೋದಕ್ಕೂ ಆಗ್ತಿಲ್ಲ, ಸುಮ್ಮನೆ ಸುರಿತಾನೇ ಇದೆ ಮಳೆ. ಸುಮ್ಮನೆ ನಿನ್ನೆ ನೈಟ್ 8 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಮಳೆ, ಇನ್ನೂ ಬರ್ತಾನೇ ಇದೆ ಮಳೆ. ಸೊ ನಾನೀಗ ಟೆಂಪಲ್ಗೆ ಬೇರೆ ಹೋಗಬೇಕು. ಶಿವನ ಟೆಂಪಲ್ಗೆ ನಾನು ಸೋಮವಾರ ಹೋಗ್ತೀನಿ. ಸೊ ಇವತ್ತು ಬೇರೆ ಲೇಟ್ ಆಗಿದೆ. ಸೊ ಈಗ ನೆಕ್ಸ್ಟು ಸ್ನಾನದಿಂದ ಬಂದಾದಮೇಲಿಂದ ಟೆಂಪಲ್ದೆಲ್ಲ ವೀಡಿಯೋ ಮಾಡಿ ತೋರಿಸ್ತೀನಿ.
ಸೊ ಈಗ ನಾನು ರೆಡಿಯಾಗಿ ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಮಳೆ ಬರ್ತಿದೆ ಮೈಸೂರಲ್ಲಿ. ಸೊ ವೆದರ್ನ ನಾನು ತೋರಿಸ್ತೀನಿ. ತುಂಬ ಅಂದರೆ ತುಂಬ ಮಳೆ ಬರ್ತಿದೆ. ಸೊ ನಾನೀಗ ಹಾಲು ತೊಗೊಂಡು ಹೋಗ್ತಿದ್ದೀನಿ. ಸೊ ಈಗ ಅಭಿಷೇಕಕ್ಕೆ ಹಾಲು ಬೇಕು. ಸೊ ಏನು ಅಭಿಷೇಕ ಆಗಿದೆಯೋ ಏನೋ ಗೊತ್ತಿಲ್ಲ, ಸ್ವಲ್ಪ ಲೇಟ್ ಆಗೋಯ್ತು ಇವತ್ತು. ಸೊ ನೋಡೋಣ, ಇವಾಗ ಹಾಲು ತೊಗೋಬೇಕು ನಾನು. ಈಗ ಇಲ್ಲಿ ಹಾಲು ಸಿಗುತ್ತೆ ಆ್ಯಕ್ಚುಲಿ. ಸೊ ಹಾಲು ತೊಗೊಂಡು ಹಾಗೆ ಆ ಕಡೆ ಏನಿಲ್ಲ, ಒಂದು 10 ಮೀಟರ್ಸ್ ಅಷ್ಟೇ ದೇವಸ್ಥಾನ ಇರೋದು. ಆ ಕಡೆ ಹಾಲು ತೊಗೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು.
ಈಗ ನೋಡ್ತಿರ್ಬೋದು, ಇದೇ ಮೈಲಾರ ಲಿಂಗೇಶ್ವರ ದೇವಸ್ಥಾನ ಅಂತ. ನಾನು ಪ್ರತಿ ಸೋಮವಾರ ಇಲ್ಲೇ ಬಂದು ಹಾಲಿನ ಅಭಿಷೇಕ ಮಾಡಿಸೋದು. ಸೊ ಇದೇ ದೇವಸ್ಥಾನ. ಸೊ ನಾನೀಗ ಒಳಗೋಗೆಲ್ಲ ನೀಟಾಗಿ ತೋರಿಸ್ತೀನಿ. ಸೊ ಲೇಟ್ ಆಗಿದೆ, ನೋಡೋಣ ಏನು ಅಂತ. ಅಭಿಷೇಕ ಆಗಿದೆಯೋ ಏನೋ ಗೊತ್ತಿಲ್ಲ. ಸೊ ನೋಡಬೇಕು, ಬನ್ನಿ ಹೋಗೋಣ. ನೋಡ್ತಿರ್ಬೋದು ಫ್ರೆಂಡ್ಸ್, ಈಗ ಹಾಲಿನ ಅಭಿಷೇಕ ನಡೀತಿದೆ. ನಾನು ಆಗಿರುತ್ತೆ ಅಂದ್ಕೊಂಡಿದ್ದೆ, ನಾನು ಅಷ್ಟು ಲೇಟಾಗಿ ಬಂದೆ. ಆದರೂ ಪಾಪ ನನಗೋಸ್ಕರ ವೆಯ್ಟ್ ಮಾಡ್ತಿದ್ರು ಪೂರೈತರು. ಯಾಕಂದರೆ ನಾನು ರೆಗ್ಯುಲರಾಗಿ ಅಭಿಷೇಕಗೆ ಕೊಡ್ತೀನಿ ಹಾಲನ್ನ. ಸೊ ಅವರು ವೆಯ್ಟ್ ಮಾಡ್ತಿದ್ರು. ಈಗ ನೋಡ್ತಿರ್ಬೋದು ಮೊಸರಿನ ಅಭಿಷೇಕನೂ ನಡೀತಿದೆ. ಸೊ ಶಿವನಿಗೆ ಏನೇನು ಶ್ರೇಷ್ಠವಾದದ್ದು ಅದನ್ನೇ ಅವ್ರು ಅಭಿಷೇಕ ಮಾಡೋದು. ಸೊ ಈಗ ನೋಡ್ತಿರ್ಬೋದು ಮೊಸರಿನ ಅಭಿಷೇಕ ನಡೀತಿದೆ. ಅದಾದ ನಂತರ ನಾವು ನೆಕ್ಸ್ಟ್ ನೋಡ್ಬೋದು ಬಾಳೆಹಣ್ಣು ಅಭಿಷೇಕನೂ ಮಾಡ್ತಾರೆ. ಹಾಗೆ ಜೇನುತುಪ್ಪ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಆಮೇಲೆ ಸಕ್ಕರೆ ಆಗಿರ್ಬೋದು. ನಾವೇನೇನು ನೋಡ್ತಾ ಇದ್ದೀವಿ ಅದೆಲ್ಲ ನಮಗೆ ಇದೆಲ್ಲ ಅಭಿಷೇಕ ಆದ ನಂತರ ಮಹಾಮಂಗಳಾರತಿ ಪೂಜೆ ಎಲ್ಲ ಆದಮೇಲೆ ನಮಗೆ ಇದನ್ನು ಪಂಚಾಮೃತ ರೀತಿಯಲ್ಲಿ ಕೊಡ್ತಾರೆ. ಸೊ ಫ್ರೆಂಡ್ಸ್, ಇದೆಲ್ಲ ಅಭಿಷೇಕ ಆದಮೇಲೆ ನಮಗೆ ಏನೇ ಇದ್ದರೂ ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡೋವಂಥದ್ದು. ನಾನು ಮಹಾಮಂಗಳಾರತಿ ಮಾಡೋದನ್ನ ತೋರಿಸ್ತೀನಿ ಈಗ.
ಫ್ರೆಂಡ್ಸ್, ಈಗ ನೀವು ಮಹಾಮಂಗಳಾರತಿ ಪೂಜೆ ಇವತ್ತು ನೋಡಿದ್ರಿ ಅಲ್ವಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನೀವು ಸಬ್ಸ್ಕ್ರೈಬ್, ಲೈಕ್ಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ವಿಡಿಯೋಲಿ ಸಿಗೋಣ. Thank you all.